ಅಯ್ಯಯ್ಯ, ಕುಂತಾರನ್ನ ಹುಡುಗ ಹುಡುಗಿ ಇವ್ರೆಲ್ಲದಾರ ಇವರಿಬ್ರು ಅಕ್ಕ ತಂಗಿ. ಏ, ಆ ಹುಡುಗಿಗೆ ಹೂನು ಇಟ್ಕೊಳಕ್ ಕೊಟ್ಟಿಲ್ಲಲ್ಲ. ಏ ಈಕಿನ ಪದ್ಮ, ಬಾರ ಯವ್ವ, ಬಡ ಬಡ ಹೂ ಮುಡ್ಸ್ ಬಾ ಇಲ್ಲ ಹುಡುಗಿಗೆ. ನಾನು ಕರ್ಕೊಂಡ್ ಬರ್ತೀನಿ ಗಿರ್ಜವನ್ನ, ಮಂಜವನ್ನ ಎಲ್ಲಾರನ್ನ ಕರ್ಕೊಂಡ್ ಬರ್ತೀನಿ, ಪುಷ್ಪವನ್ನ, ಕಲಾವತಿನ. ಎಲ್ಲದಿರೇ ಯವ್ವ?
ಅಮ್ಮಾರ, ಅವರು ಹೂ ಕೊಟ್ಟಿದ್ರಂತಲ್ಲಿ ಮುಂಜಾನೆ ಹರಿದು, ಅವರು ಕಟ್ಟೆ ಇಲ್ಲಂತ್ರಿ. ಇಬ್ರು ಅಕ್ಕ ತಂಗಿ ಕುತ್ಕೊಂಡು ಈಗ ಕಟ್ಟಕತ್ತಾರ್ರಿ. ಆ, ನಮ್ಮ ಈಕಿ ಕವಿತಾವ್ವ ಆರತಿ ತಾಟ್ ರೆಡಿ ಮಾಡಕತ್ತಲ್ರಿ. ಆ, ನಾ ಹೋಗಿ ಕರ್ದು ಬಂದೀನ್ರಿ. ಐದು ಮಂದಿ ಮುತ್ತೈದರಿಗೆ ಬರ್ತಾರಂತ. ನೀವು ಪಾಪ ನಿಮ್ಮ ಮನ್ಯಾಗ ನಮ್ಗೆ ಇಷ್ಟೆಲ್ಲ ಕಾರ್ಯ ಮಾಡಕ್ಕೆ ಅನುಕೂಲ ಮಾಡಿಕೊಟ್ಟಿರಿ. ಅಂಥದ್ರಾಗ ನಾವು ಇನ್ನೂ ನಿಮ್ಗೆ ತೊಂದರೆ ಕೊಡಕ್ಕೆ ಇಷ್ಟಪಡಲ್ರಿ.
ನೋಡ್ ನೋಡ್, ನಾನು ನಿನ್ನೆ ಸಂಜೆ ಮುಂದೆ ಹರಿದ ಕೂಡಲೇನ ಕೊಟ್ಟು ಕಳ್ಸಿನಪ್ಪ. ಆ ಕಟ್ಟಿಟ್ಗಳ್ರಿ ಹೂನ, ಅಷ್ಟ್ರು ತಲೆಯಾಗ ಇಟ್ಗಳ್ರಿ ಅಂತಂದ. ಏನು ಮಾಡ್ಬೇಕಪ್ಪ, ಏನಾರ ಹೇಳಿದ್ರೆ ಒಟ್ಟ ಕೇಳುದ ಇಲ್ಲ ಅಂತಾರೆ. ಆ ತಡಿ, ಎಷ್ಟಾಗ್ಯಾವ ಅಷ್ಟು ತೊಗೊಂಬಂದು ನಾನೇ ಇಡ್ತೀನಿ. ಹ್ಮ್, ಕರೆದು ಬಂದಿ ಅಪ್ಪ ಹಾಗಾದ್ರೆ ಚಲೋ ಆತ್ ಬಿಡು, ಚಲೋ ಆತ. ನಿಮ್ಮ ಶಾನ್ ಬೋಗ್ರಿಲ್ಲದಾರ?
ಶಾನ್ ಬೋಗ್ರು ಇಲ್ಲೇ ಇಲ್ಲೇ ಇದ್ರಿ.
ಹ್ಮ್, ಇಲ್ಲೇ ಎಲ್ಲೇ ಇರ್ತಾರ. ಆ ಬೀಡಿ ಸೇದಾಕ ಇಲ್ಲೇ ಎಲ್ಲರ ಯಾವ್ದ್ರ ಸಂಧಿ ಹುಡ್ಕೊಂಡ್ ಕೂತಿರ್ತಾರ. ಏನ್ ಮಾಡ್ಬೇಕು, ನಮ್ಮ ಹಣೆ ಬರ. ಆತಗ ಬೀಡಿ ಸೇದ ಹುಚ್ಚು ನಮ್ಮ ಆತಗ. ಹ್ಮ್, ಆತ ಆತ ಅಲ್ಲಿ. ಅಯ್ಯಯ್ಯ ನೋಡ್, ಬರೀ ಮಣಿ ಆಟ ಇಟ್ಟರ ಅರ್ಧ ತಟ್ಟಿಟ್ಟಿಲ್ಲ. ಆ ಚಂದಾಗ್ಯಾವ ಚಂದಾಗ್ಯಾವ. ಆ, ಸುನೀತಾ, ಎಲ್ ತಂದೆವ ಇವನ್ ಬಳಿನ? ಬಾರಿ ಚಂದಾಗ್ಯಾವ.
ಅದು ನಮ್ಮ ಅಕ್ಕರು ಮೊನ್ನೆ ಜಾತ್ರೆಗೆ ಹೋಗಿದ್ರಂತ್ರಿ, ಕೌಶಿದಪ್ಪಜ್ಜನ ಜಾತ್ರೆಗೆ. ಜಾತ್ರೆಗ ಅವು ಎಂತವ ಕೊಂಡದ್ ಬಳಿ ತಗೊಂಡಿದ್ರು. ಆಮೇಲೆ ಇಲ್ಲೇ ಬಳೆಗಾರ ಕೆದಾಳಲ್ರಿ, ಆ ಚೆನ್ನವಕ್ಕ, ಆಕಿ ಹತ್ರ ಹಸ್ರು ಬಳಿ ತಗೊಂಬಂದ್ ಕೊಟ್ಟಿದ್ದೆ. ಅವನು ಅವನು ಸೇರ್ಸ್ ಹಾಕೊಂಡಾಳ್ರಿ.
ಹ್ಮ್, ಯಾಕ ಬಾರಿ ನಾಚ್ಕೊಂಡ್ ಕುಂತ್ ಬಿಟ್ಟಾಳ ಮುಡಿಗಿ. ಆಗ್ಲಾಗ್ಲಿ. ಆ ಹೆಂಡತಿ ಬರೋಗ ಈಗ ನೀನ ಮಾತಾಡಕತ್ತ್ಯಾ?
ಹಂಗೇನಿಲ್ರಿ ಅಮ್ಮರ, ಆಕಿ ನಾಚ್ಕೊಂಡಿದ್ಲಲ್ಲ, ಅದಕ್ಕೆ ನಾನೇ ಹೇಳ್ದೆ.
ಮತ್ತ ಅಂದಂಗ ನಿನ್ ತಂಗಿ ನಿನ್ ತಂಗಿ ಗಂಡ ಬರಕತ್ತಾರನಪ್ಪ. ಮತ್ತೆ ಏಟತ್ತಾತ ಚಂದಗ ಒಂದ್ ನಾಲ್ಕು ಮಂದಿ ಮುತ್ತೈದ್ರ ಆಶೀರ್ವಾದ ಮಾಡಿ ಆಕಿಗೆ ಒಂದ್ ಐದ್ ಮನಿದು ಉಡಕ್ಕೆ ಹಾಕ್ಸಣ ಅಂತ ಅನ್ಕೊಂಡಿವಿ. ಮತ್ ಬಂದಿದ್ರು ಬೇಷಿತ್ತ ಅವ್ರು.
ಬರ್ತಾರ್ರಿ, ವಿಷಯ ಮುಟ್ಸೀವಿ. ಮತ್ತು ಬಸ್ಸಿಂದ ಒಂದು ಅನಾನುಕೂಲ ಆಗೈತಲ್ರಿ ಈಗ, ಹಂಗಾಗಿ ಬರ್ತಾರೆ.
ಅಯ್ಯಯ್ಯ ಹುಡುಗಿ, ಒಂದು ಕೊಳ್ಳಾಗ ಬೋರ್ಮಾಳ್ ಸರನಾರ ಹಾಕೋರ ಅಯ್ಯವ, ಮೇಲ್ಗುಂಡ್ರ ಹಾಕೋ, ಬೋರ್ಮಾಳರ ಹಾಕೋ. ಅಯ್ಯಯ್ಯ, ಬಣ ಬಣ ಅನ್ನಕತ್ತೈತಿ. ಅವು ಎಂತವ ಕೊಂಡದ್ ಇಟ್ಕೊಂಡೈತೆ ನಾ ಕಿವ್ಯಾಗ. ತಡಿಯವ, ತೊಗೊಂಬರ್ತೀನಿ ನಾನು. ಜುಮ್ಕಿ ಬಂಡಲ್ ಅದಾವು, ತೊಗೊಂಬರ್ತೀನಿ. ಹಂಗ ಹೂ ತಗೊಂಡು ನಂದೊಂದು ಮೇಲ್ಗುಂಡೈತಿ, ತೊಗೊಂಬರ್ತೀನಿ. ಅವೆಲ್ಲ ಬ್ಯಾಡ್ ಬಿಡ್ರಮ್ಮ. ಸುಮ್ನಿರು, ನಿನಗೆ ಗೊತ್ತಾಗುದಿಲ್ಲ, ಹಂಗ ಬ್ಯಾಡ ಅನ್ಬೇಡ, ಸುಮ್ನಿರು. ಹಾ ನೋಡವ, ಈಗ ಒಳೆ ಲಕ್ಷ್ಮಿ ಕಳೆ ಬಂದ್ ನಿನಗ. ಚಂದಾಗೈತಿ ಚಂದಾಗೈತಿ ಚಂದಾಗೈತಿ. ಬಳಿ ಕಿವ್ಯಾನು ಎಲ್ಲ ಚಂದಾಗ್ಯಾವ ನೋಡು. ನೀವು ಖರೇನ ಬಹಳ ವಜ್ಜ ಮಾಡಿದ್ರಿ ಅಮ್ಮಾರ. ಅವನ್ನೆಲ್ಲ ಯಾಕೆ ಹಾಕಕ್ ಹೋಗ್ಬೇಕ್ರಿ ಬಂಗಾರ ಸಾಮಾನನ್ನ? ಇದ್ದಿದ್ರಾಗ ನಡೀತಿತ್ತು, ಏನಾಗಲ್ಲ. ನನಗೊಂದು ಮೊಮ್ಮಗಳು ಇದ್ದಿದ್ರೆ ನಾ ಮಾಡ್ತಿದ್ದಿಲ್ಲ, ಹಿಂಗ ಮಾಡ್ತಿದ್ದೆ ನಾನು ಎಲ್ಲ ಚಂದಾಗ. ನೋಡು ಎಷ್ಟು ಚಂದ ಕಾಣುತ್ತೆ ಆ ಹಸಿರು ಬಳೆಯಾಗ ಆಕಾಶಿನ ಸರ, ಅದು ಮ್ಯಾಲ್ಗುಂಡು. ಯವ್ವ ಏನ್ ಚಂದ ಕಾಣಕತ್ತವ, ಭಾರಿ ಚಂದ ಕಾಣತ್ತೀಯ ಸುನೀತಾ. ಯವ್ವ ಎಲ್ಲಿ ಎದುರಾಗತ್ತ ಏನ.
ಬಾರಿ ಚಂದಾಗಿವ, ಬಾರಿ ಚಂದಾಗಿ ನೋಡು. ಐದು ಮಂದಿ ಮುತ್ತೈದ್ರ ಯಾರ ಬಂದ್ರ ಬಡ ಬಡ ಬಾ ಅನ್ನ. ನಾವಿಲ್ಲೇ ಮೂರ್ ಮಂದಿ ಇದೀವಿ. ಆಕಿ ಗಿರ್ಜಾ ಒಬ್ಬೇಕು ನಾಲ್ಕು, ಕಲಾವತಿ ಒಬ್ಬೇಕು ಐದು, ಸಾಕು. ಪುಷ್ಪ ಗಿಸ್ಪ ಬಂದ್ರ ಬರವಲ್ರಕ, ಇಲ್ಲಾಂದ್ರ ಆಮೇಲೆ ಬರವಲ್ರಕ. ಪಾಪ ಹುಡುಗಿ ಏಟತ್ತಂತ ಕಾಲ್ ಮಡ್ಸ್ಕೊಂಡು ಕೆಳಕ್ ಕುಂದ್ರಬೇಕ. ಅದನ್ನ ನಮ್ ಜೊತೆಗೆ ಏ ನೋಡು, ಮತ್ತ ತೊಲಿ ಐತನ ಇನ್ನೊಂಚೂರು ಮುಂದಕ್ಕೆ ಸರಿತೀನಿ ನೋಡ ಹುಡುಗಿ. ಇಲ್ಲ ನೋಡ್ರಿ, ತಲೆ ಮ್ಯಾಗ ತೊಲಿ ಬಂದಿಲ್ಲ, ಆ, ತೊಲಿ ಬಿಟ್ಟು ಮುಂದಕ್ಕಾದ್ರ ತಗೋರಿ. ಅದು ನೀವು ಇದು ಇಟ್ಟಿರಲ್ಲ ಆ, ಇದನ್ನ ಆ, ಪೆಟ್ಟಿಗೆ, ಆ ಪೆಟ್ಟಿಗೆಗಿನ ಇಂಚೂರು ಮುಂದಾದಳಲ್ರಿ, ನಡೀತಿತ್ತಾಳ್ರಿ, ತೊಲಿ ಏನಿಲ್ಲ ಅಲ್ಲಿ. ನವ ಆರತಿ ಮಾಡಮ್ದಾಗ ತೊಲಿ ಮೇಲೆ ಬರಬಾರ್ದು ತೊಲಿ, ಅದಕ್ಕೆ ಆತ ಮುಂದಕ್ಕೆ ಬರಲಿ. ಅಂದಂಗ ಅದು ದಾರನ ಕಟ್ಕೊಂಡಿತ್ತಲ್ಲ ಹುಡುಗಿನ, ಅವನ್ ತೆಗೆದು ಚಂದ ಕರಿಮಣಿ ತಂದು ಪೋಣಿಸಿ ಕೊಡ್ಬೇಕಿಲ್ಲ?
ಬಜಾರ್ಕ್ ಹೋದ್ರ ತೊಗೊಂಬರ್ತೀನಿ ರೀ. ಬಜಾರ್ಕ್ ಹೋಗಿಲ್ಲಲ್ಲ, ಮತ್ತು ಅದೇನ ಐದು ದಿನಕ್ಕೇನ ಪೋಣಿಸ್ತಾರಂತಲ್ರಿ, ಅದಕ್ಕೆ ಹಂಗೆ ಅದ ಇರ್ಲಿ ದಾರ ಅಂದ್ರಿ, ಅದಕ್ಕೆ ಅದ ದಾರದಾಗ ಅದಾಳ.
ಹ್ಞೂ ರೀ, ಮತ್ತೆ ಐದು ದಿನಕ್ಕಲ್ರಿ ಮರ ಪೋಣ್ಸೋದು, ಹೌದಲ್ಲ? ಹ್ಮ್, ಹಾಗ ನಾವು ಮತ್ತೆ ನನಗೂ ಈ ಮರು ಜಾಸ್ತಿ ಆಗೈತೆ ಅಯ್ಯವ. ಬಜಾರ್ಗೆ ಹೋದ್ರ ಒಂದಿಷ್ಟು ದಪ್ಪನು ತಗೊಂಬಾಯಪ್ಪ ಕರಿಮಣಿ ಚಂದಾಗ. ಆ ಇರ್ತಾ ಇರ್ತಾ ಬಂಗಾರ ಗುಂಡು ಮಾಡಿಸ್ಕೊಂಡು ಹಾಕ್ಯಾವಂತೆ ಅಂತ. ಸುನೀತಿ, ಏನ ನಿನಗಂಡ ಏನವ ನೌಕರಿದಾರ, ನಾಳೆ ಪೂರಾ ಬಂಗಾರದ ಚೈನ ತಂದು ನಿನ್ ಕೊಳ್ಳಾಗ ಹಾಕಿದ್ರು ಹಾಕಿದ್ನ ಸರಾನ, ಹೌದಿಲ್ಲ ತಾಳಿದ?
ಮಾಡ್ಸನ್ ಬಿಡ್ರಿ, ಅದ್ರಾಗ ಏನೈತಿ, ಮಾಡಿಸ್ಕೊಡ್ತೀನಂತ. ಈಗ ಮತ್ತೆ ನಾನು ಕೇಳ್ದೆ, ಅದಕ್ಕ ಅಂದ್ರ ಅತ್ತಿಯಾರು ಇಲ್ಲ ಐದು ದಿನದವರೆಗೂ ತೆಗಿಬಾರ್ದು, ಐದು ದಿನ ಆದ್ಮ್ಯಾಗ ಅವು ಏನೇನ ಇರ್ತಾವು ಅದ್ರ ತ- ಪದ್ಧತಿ ತಕ್ಕಂಗ ಪೋಣಿಸ್ಬೇಕು ಅಂದ್ರಿ. ಹಂಗಾಗಿ ನಾನು ಏನೂ ಇದು ಮಾಡಿಲ್ರಿ.
ಖರಿಯ ನಿನ್ ತಂಗಿನ ಯವ್ವ ಪದ್ಮ, ಹೊತ್ತಾಗುದಿಲ್ಲ. ಮತ್ತಿನ್ನ ನಾಲ್ಕೈದು ಮನೆಗೆ ಇದು ಹಾಕ್ಸ್ಕೊಂಬರ್ಬೇಕು ಉಡಕಿನ. ಏ ಹಂಗ್ ನೂಲ್ ಮಾಡಿರನ ಎಲ್ಲೈತೆ? ಹಂಗ್ ನೂಲ ಇಲ್ಲಲ್ಲ, ಹಂಗ್ ನೂಲ್ ಮಾಡೋಗು. ಅಯ್ಯಯ್ಯೋ ಹೌದಲ್ರಿ, ಹಂಗ್ ನೂಲ ಮಾಡಿಲ್ತಾರ್ರಿ, ತಗೊಂಬರ್ತೀನಿ. ಏ ಹುಡುಗಿ, ಹಂಗ ಬರ್ತಾ ಆರ್ತಿ ತಡ್ ತಗೊಂಬಂದಿಡ, ಮಣಿ ಒಂದ ತಂದಿಟ್ಟಿರಲ್ಲ. ಕವಿತಾಗ ಹೇಳ್ತೀನ್ರಿ ಅಮ್ಮಾರ.
ಅಬಾ ಬಾಬಾ, ಜೋರದಿಲ್ಲಪ್ಪ ಅಳಿಮಯ್ಯ. ಅವರ ಬರ್ರಿ, ಒಳ ಬರ್ರಿ. ಬರ್ಲಿಲ್ಲನ್ರಿ? ಅಯ್ಯ, ನಿನ್ ತಂಗಿ ಒಬ್ಬಕಿನ್ನ ಬಿಟ್ಟು ನಾನು ಬಂದ್ರೆ ನೀ ನನ್ ಸುಮ್ಬಿಡ್ತೀನಪ್ಪ. ಬಂದಾಳ ಬಂದಾಳ, ಚಪ್ಪಲ್ ಬಿಡಕತ್ತಾಳ, ಬರ್ತಾಳ. ಅದ ರೀ, ನಮ್ ಸರಿತಾ ಇಲ್ದ ಹೆಂಗಂತ ನಾನು ಅದ್ನ ನಿನ್ರಿ. ಸರಿತಾ, ಸರಿತಾ, ಲಘು ಬಾರ ಅಯ್ಯವ್ವ, ನಿಮ್ಮ ಅಣ್ಣ ನೋಡ್ ಬಾ ಇಲ್ಲಿ, ನಿನ್ ಸಂಬಂಧ ಕಾಯಕತ್ತಾನ.
ಅಣ್ಣ.
ಬಂದೆ ಅಯ್ಯವ್ವ, ಬಾ ಬಾ.
ಬಾರವ, ಒಳಗ್ ಹೋಗ್ಬಾ, ಕೈಕಾಲ್ ಮುಖ ತಕ್ಕೊಂಡು ಬರುವಂತೆ ಅಂತ ಬಾ. ಹ್ಞೂ ರೀ ಅಮ್ಮಾರ, ಬಂದೇನ್ರಿ. ಆ, ಅಮ್ಮಾರ, ನಮ್ಮ ಅವ್ವಾರ್ದೊಂದು ಚಪ್ಲಾರ ಐತ್ರಿ, ಕೊಳ್ರಿ ಚಪ್ಲಾರನ ಹಾಕ್ತೀರಿ? ಯಾಕಂದ್ರೆ ಮನೆ ಸೊಸಿಗೆ ಕೊಡು ಅಂತ ಹೇಳಿ ಕೊಟ್ಟಾರ್ರಿ ನನ್ನ ನಮ್ಮ ಅಣ್ಣನ ಹೆಂಡತಿಗಂತನ, ಅದನ್ನೊಂದು ಹಾಕ್ಬಿಡ್ರಿ. ನಮ್ಮವ್ವಾರ ಸಾಯ ಬಂದಾಗ ನನಗೆ ಕೊಟ್ಟಿದ್ದಿರ್ರಿ, ಕೊಳ್ರಿ. ಅಯ್ಯ ಕೊಡವ, ಅದ್ರಾಗ ಏನೈತಿ? ನೀ ಪ್ರೀತಿ ನೋಡೋದು ಯಾರ ಬೇಡ ಅಂತಾರನ? ಏನ್ ಹಾಕ್ತಿ ಹಾಕ ನಿಮ್ಮ ಮನೆ ಸೊಸಿಗೆ ಹಾಕಿ, ಎಷ್ಟರ ಪ್ರೀತಿ ನೋಡು. ಏನಿದ್ರನು ಎಲ್ಲ ನಿಮ್ದ ಅಲ್ಲವ, ಆ ವಸ್ತುನು ನಿಮ್ದ, ನಮ್ ಸುಂತವನು ನಿಮ್ಮ ಆಕೆ, ಅದೇನ್ ಮಾಡ್ತೀರಿ ಮಾಡ್ರಿ.
ಬರ್ರಿ ಆ, ಅಕ್ಕಾರ ಹೋಗ್ಬರ್ರಿ, ಬರ್ರಿ ಅಣ್ಣಾರಿ ಬರ್ರಿ. ಲಕ್ಷ್ಮೀ, ಪದ್ಮಾ, ನೋಡಿಲ್ಲಿ ಆ, ಬೀಗರು ಬಂದಾರ, ಬರ್ರಿ ಹೊರಗ. ಇಬ್ರು ಒಳಗ್ ಸೇರ್ಕೊಂಡು ಏನ್ ಮಾಡ್ತೀರಿ ನೀವು? ಬರ್ರಿಲ್ಲಿ.
ಓ ಬರ್ರಿ ಬರ್ರಿ ಅಕ್ಕರ, ಒಳ ಬರ್ರಿ. ಹ್ಞೂ ರೀ ಹ್ಞೂ ರೀ, ಬಂದಿವಲ್ರಿ. ಕೈ ಕಾಲು ಮುಖ ತಕೊಂಬರ್ಬೇಕಂತ್ರಿ, ಕೈ ಕಾಲು ಮುಖ ಒಂದು ತಕೊಂಬಂದ್ಬಿಡ್ತೀವಿ. ಹ್ಞೂ ರೀ ಆತ್ರಿ. ತಡ್ರಿ, ಕವಿತಾಗ ಹೇಳ್ತೀನಿ, ಅಲ್ಲೇ ಹೊರಗೆ ಹಿತ್ತಲ್ದಾಗ ಅದಾವು. ಏ ಕವಿತಾ, ಏ ಕವಿತಾ, ಬಾ ಇಲ್ಲೇ. ಇರ್ಲಿ ಬಿಡ್ರಿ, ಇರ್ಲಿ, ನಾವೆಲ್ಲ ಹೋಗಿ ತಕೊಂಬರ್ತೀವಿ, ಪರವಾಗಿಲ್ಲ.
ಯವ್ವ ತಪ್ಪತವ ಲಕ್ಷ್ಮಕ್ಕ, ಒಂದಿಟ್ಟು ತಡ ಆತು, ನಿಂಗೆ ಗೊತ್ತೈತಲ್ಲ ನಮ್ಮ ಅತ್ತಿದ. ಇರ್ಲಿ ಬಾ ಲೇ ಗಿರ್ಜವ್ವ, ಇರ್ಲಿ ಬಾ, ನಂಗೆ ಗೊತ್ತೈತಿ ನೀನು ಬೀಗತಿನ ಹಾಕ್ಯವ ನೀನು. ಒಂದಿಟ್ಟು ಲಘು ಬಂದ್ ಏನ್ರ ಕೈಯಾಗ ಆಸ್ರ ಕಳಂದ್ರ ಬಾರಿ ಬಿಡು ನೀನು. ನಿನಗ್ ಗೊತ್ತಿದ್ದಿದ್ದೈತಲ್ಲ ಲಕ್ಷ್ಮಕ್ಕ, ಯಾಕೆ ಹಂಗ್ ಮಾಡ್ತೀಯ ಅಯ್ಯವ್ವ? ನಾನೇನ್ ಬೇಕಂತ ಮಾಡ್ತೀನಿ ನಾನು? ನಾನು ಮನೆಗೆಲ್ಲ ಕೆಲಸ ಮುಗಿಸಿ ನಮ್ಮ ಅತ್ತಿಗೊಂದೇನ್ರ ಸುಳ್ಳು ಹೇಳಿ ಬರ್ಬೇಕಲ್ಲ, ಬರತ್ ಲೇಟ್ ಆತ, ಬ್ಯಾಸರ ಮಾಡ್ಕೋಬೇಡ. ಆತಳ ಆತ, ಈಗೇನ ಮತ್ತೇನ್ರ ಮಾಡ್ಬೇಕನ ಹೇಳಿ ಮಾಡ್ತೀನಿ.
ಎಲ್ಲ ತಯಾರಿನೂ ಐತ್ ನೋಡವ, ಎಲ್ಲ ಚಂದ ಮಾಡಿ ಎಲ್ಲ ಮಾಡ್ಯಾರ, ಊಟಕ್ಕೆ ಅಡ್ಗೆ ಮಾಡ್ಯಾರ, ಇನ್ನೇನಿಲ್ಲ. ಚಂದಾಗ ಒಂದು ಐದು ಮನಿ ಉಡಕ್ಕೆ ಎಕ್ಷ ಬಂದ್ಬಿಟ್ರೆ ಅಂದ್ರೆ ಮುಗಿದೋತು. ಬಾ ಬಡ ಬಡ ಬಾ. ಹುಡುಗ ಹುಡುಗಿಗೆ ಚಂದಾಗ ಕುಂಕುಮ ಹಚ್ಚು, ಹುಡುಗ ಕುಂಕುಮ ಹಚ್ಚು, ಹುಡುಗಿಗೆ ಅರ್ಶಿನ ಕುಂಕುಮ ಹಚ್ಚು. ಬಡ ಬಡ ಬಾ ಇಲ್ಲಿ, ಆಕಿಗೆ ಚಂದಾಗ ಅರ್ಶಿನ ಕುಂಕುಮ ಹಚ್ಚಿ ಆರತಿ ಮಾಡುವಂತೆ ಅಂತ ಬಾ.
ಅಲ್ಲ, ಇವರು ಮಾಸ್ತರರ ತಂಗಿ ಮತ್ತೆ ಮಾವರ್ ಬಂದ್ರಲ್ಲ, ಅವ್ರು ಮಾಡ್ತಾರನ್ನ ಗಂಡ ಹೆಂಡತಿ ಜೋಡಿ ಮ್ಯಾಗ ಮಾಡ್ಲಿ ತಗೋಬೇ ಅಮ್ಮ, ನಾವೆಲ್ಲ ಯಾಕ?
ಆಕಿಗೆ ಕಲಾವತಿ ಬರಕ್ ಕೇಳಿದ್ದೆ, ಆಕಿಗೆ ಒಂದಿಟ್ಟು ಒದ್ರಿ ಬರ್ಬೇಕಿಲ್ಲ?
ಇಲ್ಲ ಬೇ, ಆಕಿ ಬರಂಗಿಲ್ಲಂತ, ತಲೆ ನೀರಕ್ಕೆಂಡಳಂತ, ಆಕಿ ಬರಲ್ಲಂತ. ಪುಷಿಗೆ ಹೇಳಿ ಬಂದೀನಿ, ಪುಷ್ಪಾಗ ಬರ್ತಾಳ ಪುಷವ.
ಪುಷ್ಪ ಬರ್ತಾಳ ಈಗ? ಆತು, ಯಾರ ಬರ್ರಿ, ಬಡ ಬಡ ಬರ್ರಿ. ಮತ್ತ ಆಕಿ ಮತ್ತ ಹಾಕಕ್ ಬರಲ್ಲ ಉಡಕ್ಕಿ ಅಂದ್ರೆ ಮತ್ತೆ ಪುಷ್ಪವನ್ ಮನೆಗೆ ಹೇಳ್ಬಿಡ್ಬೇಕಿಲ್ಲ, ಉಡಕ್ಕಿನ ಅವ್ರ ಮನೆಗ ಎಲ್ಲ ಸಿದ್ಧತೆ ಮಾಡ್ಕಣಕ.
ಹ್ಞೂ ಹ್ಞೂ ಹೇಳಿನಿ, ಹಂಗ್ ನೂಲ್ ಮಾಡಕತ್ತಿದ್ಲ.
ನೋಡು, ಹಂಗ್ ನೂಲ್ ಹಾಕಕ್ ಹೇಳಿದ್ ಪದ್ಮಗ ಹಾಕ್ಯಾಳ ನೋಡಕ್ಕಿ ಕೊಳ್ಳಾಗ. ಹಾಕಿನ್ರಿ ಅಮ್ಮರ, ಹಂಗ್ ನೂಲ್ ಮಾಡ್ಕೊಂಬಂದ್ ಹಾಕಿನಿ. ಆತ ಹ್ಮ್ ಎಲ್ಲ ಹಂಗಂದ್ರ ಎಲ್ಲ ತಯಾರಿನೂ ಆತಂದ್ರ ಹಚ್ಚವ. ಹುಡುಗ ಕುಂಕುಮ ಹಚ್ಚು, ಹುಡುಗಿ ಅರ್ಶಿನ ಕುಂಕುಮ ಹಚ್ಚು, ಉಡಿ ಕೊಡು ಕೈಯಾಗ, ಚಂದಾಗ ಆರತಿ ಮಾಡು.
ಹ್ಞೂ ರೀ ಅಮ್ಮಾರ, ಹ್ಞೂ ರೀ.
ಗಿರ್ಜವ, ಅರ್ಶಿನ ಕುಂಕುಮ ಹಚ್ಚಿದ್ಯಾ ಹುಡುಗಿಗೆ?
ಹ್ಞೂ ರೀ ಅಮ್ಮಾರ, ಹಚ್ಚಿನ್ರಿ.
ಮತ್ತ ಸಾಸಕ್ಕಿ ಹಾಕ್ಬೆ, ಹಂಗ ಆರತಿ ಮಾಡ್ತಾರನ? ಇಡು ಕೆಳಗ ಆರತಿ ತಡ್ ಚಂದಾಗ ಸಾಸಕ್ಕಿ ಹಾಕ.
ಅಯ್ಯೋ ಹೌದಲ್ರಿ, ಹುಡುಗ ಹುಡುಗಿಗೆ ಹಾಕ್ಬೇಕು ತಡ್ರಿ ಅಮ್ಮಾರ, ಹಾಕ್ತೀನಿ.
ಸುಮ್ಮನೆ ಮಾಡೋದಲ್ಲ ಕಾರ್ಯನ, ಹಾಡ್ ಹಾಡ್ಕೊಂತ ಮಾಡ್ಬೇಕು. ಹಾಡ್ ಒಂದ್ ಚಂದಾಗ ಒಂದ್ ಪದ ಹಾಡ್ಕೊಂತ ಹಾಡ. ಚಂದ ಹಾಡ್ತೀವ, ಬಾರಿ ಚಂದ ಹಾಡ್ದಿ. ಹ್ಮ್ ಆತ, ಕರ್ಕೊಂಡು ಹೋಗು, ಕರ್ಕೊಂಡು ಹೋಗಿ ಎಲ್ಲಾರ ಮನೆಗೂ ಉಡಕ್ಕೆ ಹಾಕ್ಸ್ಕೊಂಡು ಮತ್ತ ಅಲ್ಲಿ ಇದು ಅವ ಎಲ್ಲದನ ಈರಣ್ಣ ಕಾಲ್ ತೊಳಿಬೇಕು, ಉಡಕ್ಕಿ ಸಡ್ಲಿಸ್ಬೇಕು. ಅದಾದ್ಮ್ಯಾಗನ ಅವ್ರು ಕರ್ಕೊಂಡು ಹೋಗ್ತಾರ. ಆ ಬಾ ಅನ್ನ ತಾಯಿನ, ಸರಿತಾವನ್ನ ಬಾ ಅನ್ನ, ಬಂದು ಆರತಿ ಮಾಡನ್ನ ಹುಡುಗಿಗೆ ಹುಡುಗುಗ. ಎಲ್ಲಿದಾರ ಅವರು?